ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಪ್ರತಿದಿನ ದೇವರ ವಾಕ್ಯಗಳನ್ನು ಮುಂದಿಟ್ಟುಕೊಂಡು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿ ದಿನವನ್ನು ಎದುರಿಸುವಾಗ, ಜನಗಳನ್ನು ಪರಿಸ್ಥಿತಿಗಳನ್ನು ಎದುರಿಸುವಾಗ ನಮ್ಮಲ್ಲಿ ಏನೋ ಒಂದು ಉತ್ಸಾಹ, ಒಂದು ಆದರಣೆ, ಒಂದು ಧೈರ್ಯ ನಮ್ಮಲ್ಲಿ ಬರುತ್ತದೆ. ಕರ್ತನಲ್ಲಿ ಪ್ರಿಯರೇ, ಈ ದಿನ ನೀವು ನಾನು ಕೂಡ ದೇವರಿಗೆ ಮೊದಲ ಸ್ಥಾನವನ್ನು ಕೊಡುತ್ತಾ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಇದ್ದ ನಂತರ ಬರುವ ಹೋರಾಟಗಳನ್ನು ಎದುರಿಸುವಾಗ ದೇವರು ನಮ್ಮ ಸಂಗಡ ಇರುತ್ತಾರೆ, ನಮಗೆ ಸಹಾಯ ಮಾಡಿ ನಮಗೆ ಜಯವನ್ನು ಕೊಡುವಂಥವರಾಗಿದ್ದಾರೆ. ಪ್ರತಿನಿತ್ಯದಂತೆ ಈ ದಿನವೂ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಪ್ರಿಯ ಜನವೇ, ದೇವರ ವಾಕ್ಯದ ಪ್ರಕಾರವಾಗಿ ನೋಡುವಾಗ ಲೋಕದಲ್ಲಿ ಅನೇಕರು ಮನೆ ಕಟ್ಟಿದ್ದಾರೆ, ಆದರೆ ನೆಮ್ಮದಿ ಇಲ್ಲ ಅಲ್ವಾ? ಸಾಧನೆ ಮಾಡಿದ್ದಾರೆ, ಸಂತೃಪ್ತಿ ಅನ್ನೋದು ಇಲ್ಲವೇ ಇಲ್ಲ. ಅಧಿಕಾರದಲ್ಲಿದ್ದಾರೆ, ಆದರೆ ಮನೆಯಲ್ಲಿ ಅನ್ಯೋನ್ಯತೆ ಅನ್ನೋದಿಲ್ಲ. ಅನೇಕ ಆವಿಷ್ಕಾರಗಳನ್ನು ಮಾಡಿದ್ದಾರೆ, ಆದರೆ ಅವರ ಜೀವಿತದಲ್ಲಿ ಸಂತೋಷ ಅನ್ನೋದೇ ಇಲ್ಲ. ಇನ್ನು ಅನೇಕರಿಗೆ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಸಂತೋಷ ಇಲ್ಲ. ಆದರೆ ದೇವರನ್ನು ನಂಬಿದಂಥ ಮಕ್ಕಳಿಗೆ ಮಾತ್ರ ದೇವರು ಕೊಡುವ ವಾಗ್ದಾನ, ಹೊಂದಿಕೊಳ್ಳುವ ಆಶೀರ್ವಾದ ಹೇಗಿರುತ್ತದೆ ಎಂಬುದನ್ನು ನಾವು ಇವತ್ತು ವಾಕ್ಯದ ಮೂಲಕವಾಗಿ ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಪ್ರಸಂಗಿ ಗ್ರಂಥ 2ನೇ ಅಧ್ಯಾಯ 26ನೇ ವಚನ. ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನಲ್ಲವೇ? ಈ ಮಾತನ್ನು ನಾನು ಹೇಳುತ್ತಾ ಇಲ್ಲ, ಜ್ಞಾನಿ ಪ್ರಸಂಗಿಕನೂ ಆಗಿರುವ ಆತನು ಹೇಳುತ್ತಾ ಇದ್ದಾನೆ, ದೇವರು ಯಾರನ್ನ ಮೆಚ್ಚುತ್ತಾರೋ ಅವರಿಗೆ ಮೂರು ಆಶೀರ್ವಾದಗಳನ್ನು ಕೊಡುತ್ತಾರೆ. ಇದರಿಂದ ಏನು ಪ್ರಯೋಜನ ಅಂತ ನೀವು ತಿಳಿದುಕೊಳ್ಳುತ್ತಾ ಇರಬಹುದು. ಅದರ ಪ್ರಯೋಜನ ನಿಮಗೂ ನನಗೂ ಬಹಳ ಬಹಳ ಇದೆ. ಪ್ರತಿ ಒಂದು ವಸ್ತುವು ಯಾವುದೋ ಒಂದು ಕೆಲಸಕ್ಕೆ ಬರುತ್ತದೆ. ಅದೇ ರೀತಿಯಲ್ಲಿ ವಾಕ್ಯಗಳನ್ನು ನಾವು ಧ್ಯಾನಿಸುವಾಗ ಅವು ನಮಗೆ ಪ್ರಯೋಜನಕರವಾಗಿವೆಯಾ ಇವೆಯಾ ಇಲ್ಲವಾ ಎನ್ನುವಂಥದ್ದು ನಮಗೆ ಗೊತ್ತಾಗುತ್ತದೆ. ಪ್ರಿಯ ದೇವಜನವೇ, ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ, ದೇವರು ತಾನು ಮೆಚ್ಚಿದವನಿಗೆ, ಮೆಚ್ಚಿದವರಿಗೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಜನರನ್ನು ಮೆಚ್ಚಿಸುವುದಕ್ಕಾಗಿ ನಾವಿಲ್ಲಿ ಬಂದಿಲ್ಲ.
ಬದಲಾಗಿ ಏನೋ ಸಮಯವನ್ನು ವ್ಯರ್ಥ ಮಾಡುವುದಕ್ಕೆ ಬಂದಿಲ್ಲ. ನೀವು ವಿಡಿಯೋನ ನೋಡಿಲ್ಲ ಆದರೆ ನಿಮ್ಮನ್ನು ಯಾರೂ ಕೇಳುವುದೂ ಇಲ್ಲ, ಹೌದಲ್ವಾ? ನಾನು ನಿಮಗೆ ಫೋನ್ ಮಾಡಿ ನೋಡಿದ್ರ ಇಲ್ವಾ ಅಂತನೂ ಕೇಳಲ್ಲ. ಆದರೆ ನೀವೇ ಪ್ರತಿನಿತ್ಯ ಇಷ್ಟಪಟ್ಟು ದೇವರು ನಮ್ಮೊಟ್ಟಿಗೆ ಮಾತನಾಡುತ್ತಾರೆಂದು ತಿಳಿದು ನೀವು ಬಂದಿದ್ದೀರಾ. ದೇವರಿಗೆ ಮೆಚ್ಚುಗೆಯಾಗಿ ನಡ್ಕೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಹಾಗಾದರೆ ದೇವರಿಗೆ ಮೆಚ್ಚಿದವರಿಗೆ ದೇವರು ಕೊಡುವಂಥ ಆಶೀರ್ವಾದಗಳನ್ನು ನೋಡ್ರಿ. ಮನುಷ್ಯರು ಕೆಲವು ಮನುಷ್ಯರನ್ನು ನಂಬುವುದಾದರೆ, ಮೆಚ್ಚುವುದಾದರೆ ಅವರಿಗೆ ಬಹುಮಾನಗಳನ್ನು ಕೊಡುತ್ತಾರೆ, ಅವರ ಹತ್ರ ಇರುವಂಥ ಒಳ್ಳೆಯ ಉಡುಗೊರೆಗಳನ್ನು ಕೊಡುತ್ತಾರೆ. ಹಳೆಯ ಕಾಲದಲ್ಲಿ ಅರಸರುಗಳೇನು ಮಾಡ್ತಾ ಇದ್ರು ಅಂದರೆ, ತಮ್ಮನ್ನ ನಾಟ್ಯದಿಂದ ಮೆಚ್ಚಿಸಿದವರಿಗೆ, ತಮ್ಮನ್ನ ಒಂದು ವಿನೋದವಾಗಿ ಮಾಡಿದವರಿಗೆ, ಒಂದು ವೇಳೆ ಸಂಗೀತದಿಂದ ಅವರನ್ನ ಮೆಚ್ಚಿಸಿದವರಿಗೆ ಅವರ ಕೊರಳಲ್ಲಿದ್ದಂಥ ಹಾರ, ಅವರ ಬೆರಳಲ್ಲಿದ್ದಂಥ ಉಂಗುರಗಳು, ಅವರ ಹತ್ರ ಇದ್ದಂಥ ಅಮೂಲ್ಯವಾದಂಥ ರತ್ನ ವಜ್ರ ವೈಡೂರ್ಯಗಳನ್ನು ಕೊಟ್ಟು ಅವರನ್ನು ಸನ್ಮಾನ ಮಾಡುತ್ತಿದ್ದರಂತೆ. ಹೌದು ಪ್ರಿಯ ದೇವಜನವೇ, ನಾವು ಬೈಬಲಲ್ಲಿ ಹಾಗೆ ನೋಡುತ್ತೇವೆ. ಸ್ನಾನಿಕನಾದ ಯೋಹಾನನಿಗೆ ವಿರುದ್ಧವಾಗಿದ್ದ ಹೆರೋದಿಯಳು ತನ್ನ ಮಗಳು ನಾಟ್ಯವಾಡುವಂತೆ ಮಾಡಿ ಹೆರೋದನು ಆಕೆಗೆ ಬಹುಮಾನ ಕೇಳಿದಾಗ ಯೋಹಾನನ ತಲೆಯನ್ನು ಕೇಳು ಎಂದು ಹೆರೋದಿಯಳು ತನ್ನ ಮಗಳಿಗೆ ಹೇಳಿಕೊಡುತ್ತಾಳೆ. ಅಂದರೆ ಅರಸನನ್ನು ಮೆಚ್ಚಿಸುವಾಗ ಅರಸನು ಏನಾದರೂ ಕೊಡುತ್ತಾನೆ ಎಂಬುದು ಸತ್ಯ. ಇಲ್ಲದೆ ಹೋದರೆ ಅರಸನಿಗೆ ಅವಮಾನ. ಅರಸನು ಈ ರೀತಿಯಾಗಿ ಬಹುಮಾನ ಕೊಡುವುದಾದರೆ, ಅಧಿಕಾರಿಗಳು ಮೆಚ್ಚಿ ಬಹುಮಾನ ಕೊಡುವುದಾದರೆ, ದೇವರು ಮೆಚ್ಚಿದವರಿಗೆ ದೇವರು ಬಹುಮಾನ ಕೊಡೋದಿಲ್ವಾ? ಆದರೆ ಇವತ್ತು ಇದ್ದು ಹೊರಟು ಹೋಗುವ, ನಾಶವಾಗುವ, ತುಕ್ಕು ಹಿಡಿಯುವ, ಕಳೆದು ಹೋಗುವ, ವ್ಯರ್ಥವಾಗುವ, ಬೆಲೆಯು ಕಡಿಮೆಯಾಗುವಂಥವುಗಳನ್ನು ದೇವರು ಕೊಡುವುದಿಲ್ಲ. ಯಾವಾಗಲೂ ಬೆಲೆ ಕಟ್ಟಲಾರದಂಥ ಆಶೀರ್ವಾದಗಳನ್ನು ದೇವರು ನಮಗೆ ಕೊಡುವಂಥವರಾಗಿದ್ದಾರೆ. ಹಾಗಾದರೆ ಈ ಒಂದು ಏನು ಭಾಗದಲ್ಲಿ ಹೇಳಿರುವಂಥ ಆಶೀರ್ವಾದಗಳು ಬೆಲೆ ಕಟ್ಟಲಾರದಂಥ ಆಶೀರ್ವಾದಗಳಾಗಿದ್ದಾವೆ. ನಮ್ಮ ಮನೆಗಳಲ್ಲಿ ಕೆಲವು ಸಾರಿ ಬಂಗಾರ ಇರುತ್ತೆ, ಆದರೆ ನಮ್ಮ ದೇಹದಲ್ಲಿ ಬಲ ಇರೋದಿಲ್ಲ. ನಮ್ಮ ಮನೆಯಲ್ಲಿ ಹಣ ಇರುತ್ತೆ, ಆದರೆ ಸಂತೋಷ ಇರುವುದಿಲ್ಲ. ವಸ್ತುಗಳಿರ್ತವೆ, ಆದರೆ ತೃಪ್ತಿ ಇರೋದಿಲ್ಲ. ಅಂದರೆ ನೋಡಿ, ಈಗ ಹಣ, ವಸ್ತುಗಳು ಇದೆಲ್ಲವೂ ನಮಗೆ ಕೊಡಲಾರದೆ ಇರುವಂಥದ್ದನ್ನು ದೇವರು ತನ್ನ ವಾಕ್ಯದ ಮೂಲಕವಾಗಿ ತನ್ನ ಕೃಪೆಯಿಂದ ನಮಗೆ ಕೊಡುತ್ತಾನೆ. ಅದರಲ್ಲಿ ಪ್ರತ್ಯೇಕವಾಗಿ ದೇವರು ಮೆಚ್ಚಿದವರಿಗೆ ಕೊಡುವಂಥ ಕೆಲವು ಕಾರ್ಯಗಳಲ್ಲಿ ಮೊದಲನೆಯದು ಜ್ಞಾನ ಎಂದು ನಾವು ನೋಡುತ್ತಾ ಇದ್ದೇವೆ. ಜ್ಞಾನ, ನಾಲೆಡ್ಜ್ ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಈ ಒಂದು ಜ್ಞಾನ ಅನೇಕರಿಗೆ ತುಂಬ ತುಂಬ ಅವಶ್ಯವಾಗಿದೆ. ಮಕ್ಕಳು ಬೆಳವಣಿಗೆ ಇಲ್ಲದೆ ಹೋದರೆ, ಮಕ್ಕಳು ಚೆನ್ನಾಗಿ ಮಾತನಾಡದೆ ಹೋದರೆ, ಮಕ್ಕಳು ಸರಿಯಾಗಿ ಜೀವಿಸದೆ ಹೋದರೆ ಅವರನ್ನ ಅಜ್ಞಾನಿಗಳು ಅಂತಾರೆ, ಲೋಕಜ್ಞಾನ ಇಲ್ಲ ಅಂತಾರೆ, ಪುಸ್ತಕ ಜ್ಞಾನ ಇಲ್ಲ ಅಂತಾರೆ, ಮತ್ತು ಯಾವುದೇ ಈ ಒಂದು ವ್ಯಾಪಾರ ಜ್ಞಾನ ಇಲ್ಲ ಎಂದು ಹೇಳುತ್ತಾರೆ. ಅಂದರೆ ದೇವರು ಕೊಡುವ ಜ್ಞಾನವು ಖಂಡಿತವಾಗಿ ಅದು ಎಲ್ಲ ವಿಧವಾಗಿ ಅದು ಪ್ರಯೋಜನಕರವಾಗಿರುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ಈ ಜ್ಞಾನವಂತರು ಏನು ಮಾಡುತ್ತಾರೆ? ತಮ್ಮ ಮನೆಗಳನ್ನು ಬಂಡೆಗಲ್ಲಿನ ಮೇಲೆ ಕಟ್ಟುತ್ತಾರೆ, ಅದು ಸ್ಥಿರವಾಗಿ ಬಲವಾಗಿ ನಿಲ್ಲುತ್ತದಂತೆ. ಮಳೆ ಬರುತ್ತದೆ, ಪ್ರವಾಹ ಬರುತ್ತದೆ, ಗಾಳಿ ಬೀಸುತ್ತದೆ, ಆದರೆ ಬಂಡೆಯ ಮೇಲೆ ಆ ಕಟ್ಟಿರುವುದರಿಂದ ಸ್ಥಿರವಾಗಿ ನಿಲ್ಲುತ್ತದೆ. ಈ ದಿನ ಹೇಗೋ ಹಾಗೆ ಕಟ್ಟುವರಿದ್ದಾರೆ, ಆದರೆ ಸ್ಥಿರವಾಗಿ ಕಟ್ಟುವವರು ಇದ್ದಾರೆ. ಅದು ಜ್ಞಾನ ಇರುವಂಥವರು ಮಾತ್ರ ಕೆಲಸವನ್ನ ಮಾಡ್ತಾರೆ. ಕೆಲವರು ನಿಮ್ಮಲ್ಲಿ ಅಂದುಕೊಳ್ಳುತ್ತಾ ಇರಬಹುದು, ದೇವರೇ ನನ್ನ ಮನೆಯನ್ನು ನಾನು ಕಟ್ಟಿಕೊಳ್ಳಬೇಕು, ನನಗೆ ಸಹಾಯ ಮಾಡಪ್ಪ ಎಂದು ನೀವು ಪ್ರಾರ್ಥಿಸಬಹುದು. ಯಾಕೆಂದರೆ ನೀವು ಮನುಷ್ಯರ ಬಳಿಯಲ್ಲಿ ಸಲಹೆಗಳನ್ನು ಕೇಳಕ್ಕೆ ಹೋದರೆ, ಅತ್ತೆಯ ಬಳಿಯಲ್ಲಿ ಸಲಹೆ ಕೇಳಕ್ಕೆ ಹೋದರೆ ಅವರು ಸಿಂಹದಂತೆ ಗರ್ಜಿಸ್ತಾರೆ. ಅನ್ಯರೊಟ್ಟಿಗೆ ನೀವೇನಾದರೂ ಸಲಹೆ ಕೇಳಕ್ಕೆ ಹೋದರೆ ಆಡಿಕೊಳ್ತಾರೆ. ಹಾಗಾದರೆ ನಿಮ್ಮ ಕುಟುಂಬವನ್ನು ಕಟ್ಟಿಕೊಳ್ಳಲಿಕ್ಕೆ ಬೇಕಾಗಿರುವಂಥ ಜ್ಞಾನ ಎಲ್ಲಿಂದ ಸಿಗುತ್ತದೆ? ಬೈಬಲ್ ಅದಕ್ಕೆ ಯಾಕೋಬ 1:5 ಹೇಳುವುದು, ನಿಮ್ಮಲ್ಲಿ ಯಾರಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ, ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ನನ್ನಲ್ಲಿ ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಅಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವವನಾಗಿದ್ದಾನೆ ಎಂಬುದಾಗಿ. ದೇವರು ಖಂಡಿತ ಕೊಡುವಂಥವನಾಗಿದ್ದಾನೆ. ದೇವರು ಕೊಡುವಂಥದ್ದು ಅಂಗಿಸದೆ ಕೊಡುವಂಥವನ. ನಾನು ಹೇಳಿದ್ದನಲ್ವಾ, ಕೆಲವು ಸ್ನೇಹಿತರ ಹತ್ರ ನನಗೆ ಇದು ಗೊತ್ತಿಲ್ಲ ಅಂದರೆ ಅಯ್ಯೋ ಇದು ಗೊತ್ತಿಲ್ವಾ ಅಂತಾರೆ, ಹೌದಲ್ವಾ? ನಾವು ನಮ್ಮ ಕುಟುಂಬಗಳಲ್ಲಿ ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೆ, ಅಯ್ಯೋ ನನ್ನಂಥವಳಾಗಿದ್ದರೆ ನನ್ನಂಥವನಾಗಿದ್ದರೆ ನಾನು ಏನು ಮಾಡ್ತಾ ಇದ್ದೆ ಗೊತ್ತಾ ಅಂತಾರೆ. ಆದರೆ ನನ್ನಂಥವನಾಗಿದ್ದರೆ ನನ್ನಂಥವಳಾಗಿದ್ದರೆ ನಾನೇ ಅಲ್ಲಿರಬೇಕಾಗಿತ್ತು ಅಂತಾರೆ. ಅಂದರೆ ನಮ್ಮನ್ನು ಅಂಗಿಸ್ತಾರೆ. ಇಷ್ಟು ಮಾಡಲಿಕ್ಕಾಗಲ್ವಾ, ಇಷ್ಟು ಸರಿಪಡಿಸ್ಕೊಳ್ಳೋಕ್ಕಾಗಲ್ವಾ, ಅಯ್ಯೋ ಆ ಕೆಲಸ ಮಾಡೋಕ್ಕಾಗಲ್ವಾ, ಅವ್ರನ್ನ ಕಂಟ್ರೋಲ್ ತೆಗಿಯೋಕ್ಕಾಗಲ್ವಾ, ಈ ರೀತಿಯಾಗಿ ಅಂಗಿಸ್ತಾರೆ. ನಾವೇನಾದರೂ ಹೇಳಿದ್ರು ಹೋದರು ಅದಕ್ಕೆ ಪರ್ಯಾಯವಾದಂಥ ಒಂದು ಕಾರ್ಯವನ್ನು ಅವರು ಹೇಳಿ ಅಂಗಿಸುತ್ತಾರೆ. ಆದರೆ ದೇವರು ಅಂಗಿಸುವವನಲ್ಲ, ಬದಲಾಗಿ ಉದಾರ ಮನಸ್ಸಿನಿಂದ ಕೊಡುತ್ತಾನೆ. ವಾಕ್ಯ ಹೇಳುತ್ತದೆ, ಎಲ್ಲರಿಗೂ, ಯಾರಿಗೆ ಯಾರು ಕಡಿಮೆ ನನಗೆ ಜ್ಞಾನ ಇದೆ, ನನ್ನ ಕುಟುಂಬ ಕಟ್ಟಿಕೊಳ್ಳಬೇಕು.
ನನ್ನ ಜೀವಿತ ಕಟ್ಟಿಕೊಳ್ಳಬೇಕು, ನನ್ನ ಕಾರ್ಯಗಳು ಸಫಲಪಡಿಸಿಕೊಳ್ಳಬೇಕು, ದೈವಿಕವಾಗಿರಬೇಕು, ಪ್ರಾರ್ಥನಾ ಜೀವಿತವಾಗಲಿ ಆತ್ಮೀಕ ಜೀವಿತವಾಗಲಿ ನಾನು ಕಟ್ಟಿಕೊಳ್ಳಬೇಕೆಂದು ನೀವು ಆಶಿಸಿದರೆ, ಜ್ಞಾನವನ್ನು ನೀವು ಕೇಳುವುದಾದರೆ ದೇವರು ಅಂಗಿಸದೆ ಉದಾರ ಮನಸ್ಸಿನಿಂದ ನಿಮಗೂ ನನಗೂ ಕೊಡುವಂಥವನಾಗಿದ್ದಾನೆ ಪ್ರಿಯ ದೇವಜನವೇ. ಯಾಕೆಂದರೆ ಮನುಷ್ಯರ ಹತ್ರ ನಾವು ಮಾತಾಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ ಪ್ರಿಯ ದೇವಜನವೇ. ಕೆಲವು ಸಾರಿ ಒಂದು ಸರ್ಪವನ್ನು ನೋಡ್ರಿ, ಒಂದು ಹಾವು ನೋಡ್ರಿ. ಹಾವು ನೋಡುವಾಗ ನಮಗೆ ಗೊತ್ತು ಅದು ಕ್ರೂರ ಮುಖ, ಅದು ವಿಷ ಜಂತು ಅಂತ ನಮಗೆ ಗೊತ್ತುಂಟು. ಆದ್ರಿಂದ ನಾವು ಎಚ್ಚರವಾಗಿರ್ತೇವೆ. ಕೆಲವು ಸಾರಿ ಅವು ವಿಷ ಜಂತುಗಳ ಹತ್ರ ನಾವು ಎಚ್ಚರವಾಗಿರ್ತೇವೆ. ಆದರೆ ಸಾಧು ಪ್ರಾಣಿಗಳೆಂದು ತಿಳಿದಿರುವ ಮನುಷ್ಯರೆಂಬ ವಿಷ ಪ್ರಾಣಿಗಳ ಹತ್ರ ನಾವು ತುಂಬ ಕೇರ್ಲೆಸ್ ಆಗಿ ನಡ್ಕೊಳ್ಳುತ್ತಾ ಇರ್ತೇವೆ. ಪ್ರಿಯ ದೇವಜನವೇ, ಸಂಸೋನನ್ನು ನಾವು ನೋಡುತ್ತೇವೆ. ಸಂಸೋನನು ದೆಲೀಲಳನ್ನು ಪ್ರೀತಿಸಿದನು. ದೆಲೀಲಳು ಕೂಡ ಸಂಸೋನನಿಗಿಂತ ಒಳ್ಳೆ ಪ್ರೀತಿ ಎಲ್ಲಿ ಸಿಗುತ್ತದೆ? ಆ ಸಂಸೋನನು ದೆಲೀಲಳ ಪ್ರೀತಿಗಾಗಿ ದೇವರನ್ನು ಕೂಡ ಬೇಡ ಅಂದ್ಕೊಂಡ್ಬಿಟ್ಟ, ತಂದೆ ತಾಯಿಗಳನ್ನು ಬೇಡ ಅಂದ್ಕೊಂಡ್ಬಿಟ್ಟ, ತನ್ನ ಸ್ವಂತ ಜನರನ್ನ, ಆ ನಜರೇನಾಗಿದ್ದ ಸಂಸೋನನು ತನ್ನ ಜನರನ್ನು ಕಾಪಾಡುವುದಕ್ಕಾಗಿಯೇ ದೇವರು ಅಭಿಷೇಕಿಸಿದ್ದನು. ಆ ಅಭಿಷೇಕಕ್ಕಾಗಿಯೇ ಅವನಿಗೆ ಅಧಿಕ ಬಲವನ್ನು ಕೂಡ ಕೊಟ್ಟಿದ್ದನು. ಆದರೆ ಈ ಸಂಸೋನನು ಒಂದು ಸ್ತ್ರೀಗಾಗಿ, ಸ್ತ್ರೀ ವ್ಯಾಮೋಹದಿಂದ ಆಕೆಯನ್ನು ಮೆಚ್ಚಿಸುವುದಕ್ಕಾಗಿ ಈತನೇನು ಮಾಡಿಬಿಟ್ಟ? ತನ್ನ ಸ್ವಂತ ಜನರನ್ನು ಕಾಪಾಡುವುದನ್ನು ಬಿಟ್ಟ, ಸ್ವಂತ ತಂದೆ ತಾಯಿಗಳನ್ನು ಗೌರವಿಸುವುದನ್ನು ಬಿಟ್ಟ, ಕೊನೆಗೆ ದೇವರನ್ನು ಕೂಡ, ಆ ದೇವರಿಗೆ ಕೂಡ ಅವಿಧೇಯನಾಗಿಬಿಟ್ಟು ಆಕೆಯನ್ನು ಮೆಚ್ಚಿಸಲಿಕ್ಕೆ ಪ್ರಯಾಸ ಪಡ್ತಾಳೆ. ಆದರೆ ನೋಡಿ, ಆಕೆ ನಿಧಾನವಾಗಿ ಹಣಕ್ಕೋಸ್ಕರವಾಗಿ, ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ಒಂದು ದೈವ ಜನನನ್ನ, ಒಬ್ಬ ಗಂಡಸನ್ನ ತನ್ನ ಬಲೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಆ ಒಂದು ಮೂರೂ ಕಾರ್ಯಗಳು, ಸ್ವಜನರನ್ನ ಪ್ರೀತಿಸದೆ, ತಂದೆ ತಾಯಿಗಳನ್ನು ಗೌರವಿಸದೆ, ದೇವರಿಗೆ ವಿಧೇಯರಾಗದೇ ಇರುವಂಥ ರೀತಿಯಲ್ಲಿ ಆಕೆ ಇವನನ್ನ ಮರಳು ಮಾಡಿಬಿಟ್ಲು. ಆದರೆ ಇವನಿಗೆ ಗೊತ್ತಾಗಲೇ ಇಲ್ಲ ಪ್ರಿಯ ದೇವಜನ. ಅಂದರೆ ಇವನ ಜ್ಞಾನ ಎಲ್ಲಿ ಹೋಗಿತ್ತು, ಇವನ ತಿಳುವಳಿಕೆ ಎಲ್ಲಿ ಹೋಗಿತ್ತು ಅಂದರೆ ಇವನು ಮೂರ್ಖನಾಗಿ ಮೂಢನಾಗಿಬಿಟ್ಟಿದ್ದ. ಕೆಲವು ಸಾರಿ ನಾವು ಮಾಡೋ ಕೆಲಸಗಳಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ಸಾರಿ ಮಾಡ್ತಾ ಇರ್ತೇವೆ. ಕೆಲವು ನಾವು ಮಾತಾಡುವ ವಿಚಾರಗಳು, ನಡ್ಕೊಳ್ಳುವ ವಿಧಾನಗಳು ಕೆಲವು ಸಾರಿ ನಾವೇ ಕೆಲವು ಸಾರಿ ಅಂದುಕೊಳ್ತೀವಿ ಆಮೇಲೆ, ಅಯ್ಯೋ ಇದೇನು ಈಗ ಮಾಡಿಬಿಟ್ಟೆ ನಾನು, ಈಗ ಯಾಕೆ ಮಾಡಿದೆ ನಾನು, ಅಯ್ಯೋ ನನ್ನ ಮೇಲೆ ನನಗೇ ಬೇಸರಿಕೆ ಬರ್ತಾ ಇದೆ ಅಂತ ಕೆಲವು ಸಾರಿ ನಮಗೆ ಅನಿಸ್ತದೆ. ಸಂಸೋನನು ಈ ರೀತಿಯಾಗಿ ಮಾಡಿಬಿಟ್ಟ. ಕೊನೆಗೆ ಅವನಿಗೆ ಅರ್ಥ ಆಯಿತು, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಈ ಕಡೆ ತಂದೆ ತಾಯಿಗಳಿಗೆ ಗೌರವ ಕೊಡಲಿಲ್ಲ, ಜನರನ್ನು ಪ್ರೀತಿಸಲಿಲ್ಲ, ದೇವರಿಗೆ ವಿಧೇಯರಾಗಲಿಲ್ಲ, ನಾನು ಈ ರೀತಿಯಾಗಿ ಮಾಡಿಬಿಟ್ನಲ್ಲ, ಜ್ಞಾನಹೀನನಾಗಿ ಬುದ್ಧಿಹೀನನಾಗಿ ನಡ್ಕೊಂಡ್ಬಿಟ್ಟೆ ಎಂದು ಬಹಳ ವೇದನೆ ಪಟ್ಟು ದೇವರ ಬಳಿಯಲ್ಲಿ, ಅಪ್ಪ ನಾನು ಮತ್ತೆ ನಿನ್ನೊಟ್ಟಿಗೆ ಸಂಬಂಧವನ್ನು ಬೆಳೆಸ್ಕೋಬೇಕಪ್ಪ, ನಾನು ಮತ್ತೆ ಒಂದು ಸಾರಿ ಆದರೂ ನಿನ್ನ ನಾಮ ಮಹತ್ವವನ್ನು ಪ್ರಚುರಪಡಿಸಬೇಕಪ್ಪ, ನೀನು ನನಗೆ ಒಂದು ಸಾರಿ ಶಕ್ತಿ ಕೊಡಪ್ಪ ಎಂದು ಬೇಡಿಕೊಂಡಾಗ ದೇವರು ಅವನನ್ನು, ಅವನ ಅಜ್ಞಾನವನ್ನು ಕ್ಷಮಿಸಿ ಅವನಿಗೆ ಜ್ಞಾನವನ್ನು ಕೊಟ್ಟು ಅವನು ಮತ್ತೆ ಸಾಕ್ಷಿಯಾಗಿ ನಿಂತುಕೊಳ್ಳುವಂತೆ ಮಾಡಿದನು. ಪ್ರಿಯ ದೇವಜನವೇ, ಇವತ್ತು ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಯಾವುದಾದರೂ ಒಂದು ವಿಷಯದಲ್ಲಿ ನೀವು ಮೋಡಿಯಾಗೋಗಿ, ಬಿದ್ದು ಹೋಗಿ, ವಂಚನೆಗೊಳಗಾಗಿ ಕಷ್ಟಕರವಾದ ಜೀವಿತವನ್ನು ಜೀವಿಸ್ತಾ ಇದ್ರೆ, ಇವತ್ತು ಯೇಸು ಸ್ವಾಮಿ ಹೇಳುವಂಥ ಮಾತು, ನಿಮಗೆ ನಾನು ಜ್ಞಾನವನ್ನು ಕೊಡುತ್ತೇನೆ, ನಾನು ನಿಮಗೆ ತಿಳುವಳಿಕೆಯನ್ನು ಕೊಡುತ್ತೇನೆ. ನೀವು ತಿಳುವಳಿಕೆಯನ್ನು ತೆಗೆದುಕೊಳ್ಳುವಾಗ ಆಶೀರ್ವದಿಸಲ್ಪಡುತ್ತೇವೆ. ಒಂದು ವೇಳೆ ಇದುವರೆಗೂ ನೀವು ಸರಿಯಾದ ರೀತಿಯಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡದೇ ಇರಬಹುದು, ಕೇಳದೇ ಇರಬಹುದು. ದಯಮಾಡಿ ಆ ಸಂಸೋನನು ಕುಗ್ಗಿದ ಸ್ಥಿತಿಯಲ್ಲಿ, ಸೋತ ಸ್ಥಿತಿಯಲ್ಲಿ, ಮೋಸ ಹೋದ ಸ್ಥಿತಿಯಲ್ಲಿ ಅವನ ಬಲ ಎಲ್ಲ ನಿಶಕ್ತಿಯಾಗೋಗಿದೆ, ಮುಗಿದೋಯ್ತು ನನ್ನ ಕತೆ, ಇನ್ನಷ್ಟೇ ಅನ್ನುವ ಸ್ಥಿತಿಗೆ ಬಂದ್ಬಿಟ್ಟಿದ್ದ. ನಾವಾದರೆ ಅಷ್ಟೇ, ಇನ್ನು ಮುಗೀತು ದೇವರೇ, ನನ್ನನ್ನು ಕ್ಷಮಿಸ್ಬಿಡಪ್ಪ, ನನ್ನ ಕೈಯಲ್ಲಿ ಇನ್ನೇನೂ ಆಗಲ್ಲಪ್ಪ ಅಂತ ನಾವು ಬಿಟ್ಬಿಡ್ತಾ ಇದ್ವಿ. ಸಂಸೋನನು, ದೇವರೇ ಈ ಒಂದು ಸಾರಿ ನನಗೆ ಅವಕಾಶ ಕೊಡಪ್ಪ, ಒಂದೇ ಒಂದು ಸಾರಿ ನನಗೆ ಅವಕಾಶ ಕೊಡು ಅಂತ ಕೇಳಿಕೊಂಡ. ದೇವರವನಿಗೆ ಕೊಟ್ಟ. ಇವತ್ತು ಪ್ರಿಯ ಸಹೋದರಿ ಸಹೋದರ, ನಾವು ಮರಣದ ಹಾಸಿಗೆಯಲ್ಲಿರಬಹುದು. ನಾವು ನೋಡುತ್ತೆ ಹಿಜ್ಕೀಯನು ಪ್ರಾರ್ಥಿಸಿದ ಪ್ರಾರ್ಥನೆ ಅವನ ಆಯಸ್ಸನ್ನು ಹೆಚ್ಚಿಸಿತು. ಇವತ್ತು ನೀವು ನಾನು ಕೂಡ ಅದೇ ರೀತಿಯಾಗಿ ಪ್ರಾರ್ಥಿಸುವುದಾದರೆ ನಾವು ದೇವರಿಗೆ ಮೆಚ್ಚುಗೆಯಾಗಿರಬೇಕು. ಸಂಸೋನನು ದೇವರಿಗೆ ವಿರೋಧವಾಗಿ ಜೀವಿಸಿದನು, ಸ್ತ್ರೀಗೆ ಮೆಚ್ಚುಗೆಯಾಗಿ ಜೀವಿಸಿದನು. ಆದ್ದರಿಂದ ಅವನ ಜೀವಿತ ನಶ್ವರವಾಯಿತು. ಇವತ್ತು ನಾವು ಪ್ರಾರ್ಥನೆ ಮಾಡಬೇಕು. ಮಕ್ಕಳ ವಿಷಯವಾಗಿ, ಕುಟುಂಬದ ವಿಷಯವಾಗಿ, ಆತ್ಮೀಕ ವಿಷಯವಾಗಿ ಕುಗ್ಗಿ ಹೋಗಿದ್ದರೆ ಮೊದಲು ನಮ್ಮ ಸಂಬಂಧ ದೇವರೊಟ್ಟಿಗೆ ಹೇಗಿದೆ, ನಾವು ಮೆಚ್ಚುಗೆಯಾಗಿ ನಡ್ಕೊಳ್ಳುವುದಾದರೆ ದೇವರು ಹೇಳುತ್ತಾನೆ, ನಾನು ನಿಮಗೆ ಜ್ಞಾನವನ್ನು ಕೊಡುತ್ತೇನೆ, ತಿಳುವಳಿಕೆಯನ್ನು ಕೊಡುತ್ತೇನೆ, ಮೂರನೇದಾಗಿ ಸಂತೋಷವನ್ನು ಕೂಡ ನಾನು ಕೊಡುತ್ತೇನೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ದೇವರ ವಾಕ್ಯ ಹೇಳ್ತಾ ಇರುವುದು, ನಾನು ಸಂತೋಷವನ್ನು ದಯಪಾಲಿಸುತ್ತೇನಲ್ಲವೇ. ದೇವರು ಖಂಡಿತ ನಮಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನೆ. ಆದರೆ ನಾವು ಬೇಡಿಕೊಳ್ಳಬೇಕಾ. ಯೋಹಾನನ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 24ನೇ ವಚನದಲ್ಲಿ, ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನೂ ಬೇಡಿಕೊಂಡಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು ಎಂಬುದಾಗಿ.
ನಮ್ಮ ಆನಂದವು, ನಮ್ಮ ಸಂತೋಷವು ಪರಿಪೂರ್ಣವಾಗಬೇಕೆಂಬುದೇ ದೇವರ ಉದ್ದೇಶ, ದೇವರ ಆಲೋಚನೆ. ಹಾಗಾದರೆ ನಿಮ್ಮ ನನ್ನ ಜೀವಿತದಲ್ಲಿ ಯಾವುದೋ ಕಷ್ಟ, ಕಣ್ಣೀರು, ಸೋಲು, ಸಮಸ್ಯೆ, ಮನುಷ್ಯರ ಮಾತುಗಳು ಕುಗ್ಗಿಸಿರಬಹುದು. ಈ ದಿನದಲ್ಲಿ ಪ್ರಾರ್ಥನೆಯ ಜೀವಿತ ಇಲ್ಲ ಎಂದು ಯಾವುದೋ ಒಂದು ಸ್ತ್ರೀ ಇಲ್ಲ ಪುರುಷ, ಇಲ್ಲವೇ ಯಾವುದೋ ಒಂದು ವ್ಯಕ್ತಿ, ಯಾವುದೋ ಒಂದು ಕೆಲಸ, ಯಾವುದೋ ಒಂದು ವಿಚಾರದಿಂದ ನೀವು ಮೋಡಿಗೊಳಗಾಗಿರಬಹುದು. ಅಂದರೆ ಅದರಲ್ಲಿ ನೀವು ಬಿದ್ದು ಹೋಗಿರಬಹುದು, ಹೊರಗಡೆ ಬರಲಿಕ್ಕೆ ಸಾಧ್ಯವಿಲ್ಲದೆ ಇರಬಹುದು. ಕೆಲವರು ಅಂದುಕೊಳ್ಳುತ್ತಾ ಇರ್ತಾರೆ, ಈ ಕುಡುಕತನದಲ್ಲಿ ನಾನು ಬಿದ್ದು ಹೋಗ್ಬಿಟ್ಟಿದ್ದೇನೆ, ಇದರ ಮಾಯೆಗೆ ಒಳಗಾಗ್ಬಿಟ್ಟಿದ್ದೇನೆ, ಇದರಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ. ಈ ಸ್ಮೋಕ್ ಮಾಡೋದು, ಈ ಸ್ತ್ರೀ ಸಂಪರ್ಕ, ಈ ದುಂದು ವೆಚ್ಚ, ಈ ಬೇಡದೇ ಇರುವಂಥ ಜೀವಿತ, ಮೋಸಕರವಾದ ಜೀವಿತದಲ್ಲಿ ನಾನು ಬಿದ್ದು ಹೋಗ್ಬಿಟ್ಟಿದ್ದೇನೆ. ಆ ಮಾಯೆಯೊಳಗೆ ಎಷ್ಟು ಪ್ರಯತ್ನ ಮಾಡಿದ್ರೂ ಮೊಬೈಲ್ನ ಅಡಿಕ್ಷನ್ನಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರೂ ಆ ಫ್ರೆಂಡ್ಶಿಪ್ಪನ್ನು ಬಿಡೋಕ್ಕಾಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರೂ ಮನುಷ್ಯರನ್ನ ಮೆಚ್ಚಿಸೋದೇ ಆಗ್ತಾ ಇದೆ ಹೊರತು ದೇವರ ಕಡೆಗೆ ಬರಲಿಕ್ಕಾಗ್ತಾ ಇಲ್ಲ ಅಂತ ನೀವು ಇವತ್ತು ಅಂದುಕೊಳ್ಳುತ್ತಿದ್ದರ, ಪ್ರಿಯ ದೇವಜನವೇ, ದೇವರು ನಿಮ್ಮೊಟ್ಟಿಗೆ ಇವತ್ತು ಮಾತನಾಡ್ತಾ ಇದ್ದಾರೆ. ನೀವು ಬೇಡಿಕೊಳ್ಳಬೇಕಾ? ನೀವು ಕೇಳಿಕೊಳ್ಳಬೇಕು. ಕರ್ತನನ್ನು ಬಿಡದೆ ಪ್ರಾರ್ಥಿಸುವುದಾದರೆ, ಇಲ್ಲಿ ಹೇಳಿದ ಹಾಗೆ ನೀವು ಇದುವರೆಗೂ ಬೇಡಿಕೊಂಡಿಲ್ಲ. ನೀವು ಹೇಳ್ಬೋದು, ಅಯ್ಯೋ ಯಾಕೆ ಬೇಡ್ಕೊಂಡಿಲ್ಲ, ನಾನು ಬೇಡ್ಕೊಂಡಿದ್ದೇನೆ. ಆದರೆ ಪ್ರಿಯ ದೇವಜನವೇ, ಸಂಸೋನನಂತೆ ನೀವು ಪ್ರಾರ್ಥಿಸಿದ್ದೀರಾ, ದೇವರೇ ನೀನು ಒಂದು ಸಾರಿ ನನಗೆ ಅವಕಾಶ ಕೊಡು. ಯಾಕೋಬನಂತೆ ಹೋರಾಡಿ ಪ್ರಾರ್ಥಿಸಿದ್ದೀರಾ, ದೇವರೇ ನೀನು ಆಶೀರ್ವದಿಸಿದ ಹೊರತು ನಾನು ಬಿಡುವುದಿಲ್ಲ ಎಂದು. ಹೀಗೆ ನಾವು ಬೇಡಿಕೊಳ್ಳುವುದಾದರೆ ಅದು ಹೇಗೆ? ನನ್ನ ಹೆಸರಿನ ಮೇಲೆ, ಯೇಸುವಿನ ಹೆಸರಿನ ಮೇಲೆ ಕೇಳಿಕೊಳ್ಳಬೇಕು. ಯೇಸಪ್ಪ, ನೀನು ನನಗೆ ದಯಪಾಲಿಸುತ್ತಿ ಎಂದು ನಾವು ನಂಬುತ್ತಾ ಇದ್ದೇನೆ, ನಾನು ಖಂಡಿತ ಹೊಂದಿಕೊಳ್ಳುತ್ತೇನೆ ಎಂದು ನಂಬುತ್ತಾ ಇದ್ದೇನೆ. ಯೇಸುವೇ, ನಿನ್ನ ನಾಮದಲ್ಲಿ ನನಗೆ ಅದು ಬೇಕು ಎಂದು ನೀವು ನಾನು ಪ್ರಾರ್ಥಿಸುವುದಾದರೆ ದೇವರು ಖಂಡಿತ ಒದಗಿಸಿಕೊಡುತ್ತಾನೆ. ಪ್ರಿಯದೇವಜನವೇ, ಯೆಶಾಯನ ಪ್ರವಾದನೆಯ ಗ್ರಂಥ 3ನೇ ಅಧ್ಯಾಯ 10ನೇ ವಚನದಲ್ಲಿ, ಶಿಷ್ಟರಿಗೆ ಶುಭವೇ ಎಂದು ಹೇಳಿರಿ, ಅವರು ತಮ್ಮ ಸುಕೃತ ಫಲವನ್ನು ಅನುಭವಿಸುವರಷ್ಟೇ. ಇಲ್ಲಿ ನೋಡ್ರಿ, ಅದಕ್ಕೆ ಹೇಳ್ತಾ ಇರುವಂಥದ್ದು ಶಿಷ್ಟರು, ದೇವರಿಗೆ ಮೆಚ್ಚುಗೆಯಾದವರು, ದೇವರಿಗೆ ಇಷ್ಟರಾದವರು ಏನಾದರೂ ಕೇಳುವುದಾದರೆ ಶಿಷ್ಟರಿಗೆ ಶುಭವೇ ಆಗುವುದು ಎಂದು ಹೇಳಿರಿ. ನಿಜವಾಗಿ ನೀವು ನಾನು ಮೆಚ್ಚುಗೆಯಾಗಿದ್ದರೆ, ಶಿಷ್ಟರಾಗಿದ್ದರೆ ನಮಗೆ ಶುಭವೇ ನಡೆಯುವುದು.
ಶುಭ ಲಾಭ ಅಂತಾರೆ ಅಲ್ವಾ? ಶುಭವೇ ನಡೆಯುವುದು, ನಿಮಗೆ ಒಳ್ಳೆಯದು ನಡೆಯುವುದು. ಇಲ್ಲಿ ಹೇಳುವ ಮಾತು, ಅವರು ತಮ್ಮ ಸುಕೃತ ಫಲವನ್ನು ಅನುಭವಿಸುವರಷ್ಟೇ. ಒಳ್ಳೆಯ ಫಲವನ್ನು ಅನುಭವಿಸುತ್ತಾರೆ, ಕೆಟ್ಟದ್ದನ್ನು ಅನುಭವಿಸುವುದಿಲ್ಲ. ಒಳ್ಳೆಯ ಫಲಗಳನ್ನು ರುಚಿಸಿ ನೋಡುತ್ತೀರಾ. ನೀವು ನಾನು ನಮ್ಮ ಜೀವಿತದಲ್ಲಿ ದೇವರ ಬಳಿಗೆ ಬಂದು ದೇವರನ್ನ ಹುಡುಕಿ, ದೇವರನ್ನ ಕೇಳಿ, ದೇವರನ್ನ ಮೆಚ್ಚಿಸುವಾಗ ಸಾಧ್ಯವಾಗ್ತದೆ ಪ್ರಿಯರೇ. ಹಾಗಾದರೆ ಈಗ ನಿಮಗೊಂದು ಪ್ರಶ್ನೆ ಬರಬಹುದು, ದೇವರನ್ನ ಮೆಚ್ಚಿಸುವುದು ಹೇಗೆ? ದೇವರನ್ನ ಮೆಚ್ಚಿಸುವುದಕ್ಕೆ ಅನೇಕ ಜನರು ಏನು ಮಾಡ್ತಾರೆ? ಕೆಲವರು ಅನೇಕ ಹೂವು, ಹಣ್ಣು, ಕಡ್ಡಿ, ಕಾಯಿ, ಕರ್ಪೂರ ಇದನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಯೇಸುವಿನ ಬಳಿಗೆ ಬರಬೇಕಾದರೆ ನಂಬಿಕೆ ಇರಬೇಕಾ? ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ ಇಬ್ರಿಯ 11:6 ವಚನದಲ್ಲಿ ಹೇಳುತ್ತದೆ. ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ ಎಂದು ಹೇಳುತ್ತಾ ಇದೆ. ಇಲ್ಲಿ ಹೇಳುತ್ತಾ ಇದೆ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಈಗ ಮೆಚ್ಚಿಸಿದವರಿಗೆ ಈ ಆಶೀರ್ವಾದ, ಇಷ್ಟಪಡಿಸಿದವರಿಗೆ ಈ ಆಶೀರ್ವಾದ. ಖಂಡಿತ ನಮ್ಮ ಮನೆ ಕಟ್ಟಿಕೊಳ್ಳಿಕ್ಕೂ, ನಮ್ಮ ಕುಟುಂಬ ಆತ್ಮಿಕ ಜೀವಿತ ಕಟ್ಟಿಕೊಳ್ಳಲಿಕ್ಕೂ, ಆ ಕುಟುಂಬ ಜೀವಿತ ಆತ್ಮಿಕ ಜೀವಿತ ಕಟ್ಟಿಕೊಳ್ಳಿಕ್ಕೆ ಆಗಲಿಲ್ಲವಂದರೆ ದೇವರ ಹತ್ರ ನಾವು ಜ್ಞಾನವನ್ನು ಕೇಳಿ ಪಡ್ಕೊಳ್ಬೇಕಾಗಿರುವಂಥವರು. ದೇವರು ಹೇಳ್ತಾನೆ, ನೀವು ಇದುವರೆಗೂ ಯಾವುದನ್ನು ಸರಿಯಾಗಿ ಬೇಡಿಕೊಂಡಿಲ್ಲ. ಸಂಸೋನನಂತೆ, ಯಾಕೋಬನಂತೆ, ದೇವಭಕ್ತರುಗಳಂತೆ ನೀವು ಪ್ರಾರ್ಥಿಸಿಲ್ಲ. ನೀವು ಕೇಳಿಕೊಂಡ್ರೆ ಅದು ನಿಮಗೆ ಕೊಡ್ತದೆ. ಯಾಕೆಂದರೆ ಶಿಷ್ಟರಿಗೆ, ಅಂದರೆ ದೇವರಿಗೆ ಇಷ್ಟರಿಗೆ ಅದು ಶುಭವೇ ಆಗುತ್ತದೆ. ಇದೆಲ್ಲ ನಾವು ಮಾಡಬೇಕಾದ್ರೆ, ದೇವರಿಗೆ ಮೆಚ್ಚುಗೆ ಆಗಿರಬೇಕಾದ್ರೆ ನಂಬಿಕೆಯಿಂದ ಮಾತ್ರ ಸಾಧ್ಯ. ಆ ನಂಬಿಕೆಯಿಂದ ತನ್ನನ್ನು ಹುಡುಕುವವರಿಗೆ ದೇವರು ಪ್ರತಿಫಲ ಕೊಡುತ್ತಾನೆ. ನಂಬುವವರಿಗೆ ಪ್ರತಿಫಲವನ್ನು ದೇವರು ಕೊಟ್ಟೇ ಕೊಡುತ್ತಾನೆ. ಹಾಗಾದರೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣವ, ಕರ್ತನ ಕರದಲ್ಲಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣವ. ದೇವರಿಗೆ ಹೇಳೋಣ, ಅಪ್ಪ, ನಾನು ನನ್ನ ಕುಟುಂಬವನ್ನು ಕಟ್ಟಿಕೊಳ್ಳಬೇಕೆಂದು ಪ್ರಯಾಸ ಪಡುತ್ತಿದ್ದೇನೆ. ಅಪ್ಪ, ನಾನು ನನ್ನ ಆತ್ಮೀಕ ಜೀವಿತವನ್ನು, ಪ್ರಾರ್ಥನಾ ಜೀವಿತವನ್ನು ಕಟ್ಟಿಕೊಳ್ಳಬೇಕೆಂದು ನಾನು ಬಿದ್ದಿರುವ ಮಾಯೆಯೊಳಗಿಂದ, ನಾನು ಬಿದ್ದಿರುವುದರಿಂದ ನನಗೆ ಬೇಕಾಗಿರುವಂಥ ಕೃಪೆಯನ್ನು ನೀನು ನನಗೆ ಕೊಡಪ್ಪ ಎಂದು ನಾವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ನಮಗೆ ನಿಮಗೆ ಬೇಕಾಗಿರುವಂಥ ಎಲ್ಲ ಕೃಪಾ ವರದಾನಗಳನ್ನು ಕೊಡಲಿಕ್ಕೆ ಸಾಧ್ಯವಿದ್ದಾನೆ. ತಂದೆ ದೇವರೇ, ಇವತ್ತು ಯಾರೆಲ್ಲ ಈ ಒಂದು ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಈ ಮಾತುಗಳನ್ನು ಕೇಳಿಸಿಕೊಂಡು, ದೇವ, ನನಗೂ ನನ್ನ ಕುಟುಂಬವನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಾಯ ಮಾಡಪ್ಪ. ನಮ್ಮವರನ್ನು ರಕ್ಷಿಸಿಕೊಳ್ಳುವುದಕ್ಕೂ ನನ್ನ ಆತ್ಮವನ್ನು ರಕ್ಷಿಸಿಕೊಂಡು ಪರಲೋಕದ ಕೃಪೆಯನ್ನು ಹೊಂದುವುದಕ್ಕೆ ಕೃಪೆಯನ್ನು ತೋರಿಸಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅನೇಕ ಜನರು ಏಸಪ್ಪ ಕುಡುಕತನದಿಂದ, ಕೆಟ್ಟತನದಿಂದ, ದೇವರೇ ಅಪ್ಪ ದೇವರೇ ದಾರಿ ತಪ್ಪಿ ಬೇಡದೇ ಇರುವಂಥ ವಿಚಾರಗಳಿಂದ ಅವರು ಬಿದ್ದು ಹೋಗಿದ್ದಾರೆ, ಸೋತು ಹೋಗಿದ್ದಾರೆ. ಅಪ್ಪ ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಸಂತೋಷವಿಲ್ಲ, ಅಪ್ಪ ದೇವರನ್ನ ಮೆಚ್ಚಿಸುವುದು ಹೇಗೆ ಗೊತ್ತಾಗ್ತಾ ಇಲ್ಲ ಎಂದು ಬಾಧೆ ಪಡುತ್ತವರಿದ್ದವರದ. ಆದರೆ ಯೇಸು ನಾಮದಲ್ಲಿ ಇವತ್ತು ನಾವು ಮಾಡಿದ ಈ ಪ್ರಾರ್ಥನೆಯಿಂದ ಅವರಿಗೆ ಆಶೀರ್ವಾದ ಉಂಟಾಗಲಿ. ಈಗ ಓ ಕರ್ತನೆ, ಸಂಸೋನನು ದಾರಿ ತಪ್ಪಿದನು, ಮನುಷ್ಯರನ್ನು ಮೆಚ್ಚಿಸಲಿಕ್ಕೆ ನೋಡಿದನು, ಸ್ತ್ರೀಯನ್ನು ಮೆಚ್ಚಿಸಿ ದೇವರಿಗೂ ತಂದೆ ತಾಯಿಗಳಿಗೂ ಸ್ವಂತ ಜನರಿಗೂ ದೂರವಾದನು. ಕೊನೆಯಲ್ಲಿ ಒಬ್ಬಂಟಿಗನಾಗಿ ಉಳಿದು ಹೋದನಪ್ಪ. ಆದರೂ ಅವನು ಬಿಡದೆ ನಿನ್ನ ನಾಮವನ್ನು ಉಚ್ಚರಿಸಿ ದೇವಾ ನನ್ನನ್ನು ಕರುಣಿಸು, ಒಂದು ಸಾರಿ ನನಗೆ ಸಹಾಯ ಮಾಡು ಎಂದು ಬೇಡಿದಾಗ ನೀನು ಅವನನ್ನು ಕರುಣಿಸಿದ್ದಿ ಸ್ವಾಮಿ. ಖಂಡಿತವಾಗಿಯೂ ನಮ್ಮನ್ನು ಹಾಗೆ ಕರುಣಿಸಲಿಕ್ಕೆ ಶಕ್ತನಾದ ದೇವರು ನೀವು ಸ್ವಾಮಿ. ಉಪಕಾರ ಮಾಡಲಿಕ್ಕೆ ಯೋಗ್ಯನಾದ ದೇವರು ನೀವು ಸ್ವಾಮಿ. ಯಾರು ಅಪ್ಪ ಖಂಡಿತವಾಗಿ ಈ ಪ್ರಾರ್ಥನೆಯನ್ನು ಮಾಡಿ, ಅಪ್ಪ ನಾನು ನಿನ್ನನ್ನು ಮೆಚ್ಚಿಸಬೇಕು, ನಾನು ನಿನಗಿಷ್ಟವಾಗಿ ಜೀವಿಸಬೇಕು, ನಿನ್ನ ಮಾರ್ಗದಲ್ಲಿ ನಡೆಯಬೇಕು ಎಂದು ಆಲೋಚಿಸ್ತಾ ಇದ್ದಾರೆ. ಅವರನ್ನು, ಅವರ ಕುಟುಂಬವನ್ನು, ಅವರ ಮಕ್ಕಳನ್ನು ನೀನು ಆಶೀರ್ವದಿಸು ಸ್ವಾಮಿ. ಹಾಲೆಲೂಯ. ಅಪ್ಪ, ಇದುವರೆಗೂ ಇವರು ನಾನು ಸರಿಯಾಗಿ ಬೇಡಿಕೊಳ್ಳಲಿಲ್ಲವಾದರೆ ಯೇಸುವಿನ ನಾಮದಲ್ಲಿ ಇವತ್ತು ಈಗ ಬೇಡಿಕೊಳ್ಳುತ್ತಾ ಇದ್ದೇವೆ. ಆರೋಗ್ಯಕ್ಕಾಗಿ ಬೇಡುತ್ತಾ ಇದ್ದೇವೆ, ಜ್ಞಾನಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ, ಸಂತೋಷಕ್ಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ, ದೈವ ಮಾರ್ಗವನ್ನು ಅನುಸರಿಸುವುದಕ್ಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ನೀವು ಖಂಡಿತವಾಗಿ ನಮಗೆ ಸಹಾಯವನ್ನು ಮಾಡಿ ಅನುಗ್ರಹಿಸುತ್ತೀರೆಂದು ಅಪ್ಪ ಈ ದಿನವೆಲ್ಲ ಇವರ ಸಂಗಡ ಇದ್ದು ಆಶೀರ್ವಾದ ಕೃಪೆಗಳನ್ನು ಕೊಟ್ಟು ನಡೆಸು. ಯಾವ ಕೇಡು, ಕೆಟ್ಟವನ ದೃಷ್ಟಿ, ಕೆಟ್ಟ ಮನುಷ್ಯರ ಕಾರ್ಯಗಳು ನಮ್ಮ ಮೇಲೆ ಬೀಳದ ಹಾಗೆ ಒಂದು ಒಳ್ಳೆಯ ಸಮಾಧಾನದ ಜೀವಿತವನ್ನು, ಪರಲೋಕದ ಅನುಭವವನ್ನು ಕೊಡ್ರಿಯಪ್ಪ. ಎಲ್ಲ ದೇಹದ ನಿಶಕ್ತಿ, ಕುಟುಂಬದ ಕೊರತೆ, ಕಣ್ಣೀರು, ವೇದನೆಗಳನ್ನು ತೆಗೆದುಬಿಟ್ಟು ಈ ದಿನವೆಲ್ಲ ಸಮಾಧಾನದಿಂದ ನಡೆಸಿರಿಯಪ್ಪ. ಸಾಲ ಬಾಧೆಗಳಿಂದಲಿರುವಂಥವ್ರನ್ನ ಬಿಡಿಸಿರಿಯಪ್ಪ. ರೋಗ ಬಾಧೆಗಳಲ್ಲಿರುವಂಥವ್ರನ್ನ ರೋಗ ಸೌಖ್ಯ ಮಾಡ್ರಿಯಪ್ಪ. ಚಿಕ್ಕವನ್ನ, ಯವನಸ್ಥರನ್ನ, ವೃದ್ಧರನ್ನ ಆಶೀರ್ವದಿಸಿರಿ. ನೀನು ತಾನೇ ನಮ್ಮನ್ನು ಪರಲೋಕದಿಂದ ರೆಕ್ಕೆಗಳ ಮರೆಯಲ್ಲಿ, ದೇವದೂತರುಗಳ ರೆಕ್ಕೆಗಳ ಮರೆಯಲ್ಲಿಟ್ಟು ಕಾದು ಕಾಪಾಡಿ ನಡೆಸುತ್ತೀರಿ ಎಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನಾದ ನಜರೇತಿನ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತ ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus.